ನಿಮ್ಮ ಮನೆ ಬಾಗಿಲಿಗೆ News18 Kannada ಬಂದಿದೆ. ನಿಮ್ಮ ಸಮಸ್ಯೆಗಳಿಗೆ ಧ್ವನಿಯಾಗಲು, ನಿಮ್ಮ ಸಮಸ್ಯೆಗಳನ್ನ ಕೇಳಲು, ಆಡಳಿತ ನಡೆಸುವವರ ಗಮನವನ್ನ ನಿಮ್ಮತ್ತ ಸೆಳೆಯಲು, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಹುಡುಕಲು, ಆ ಮೂಲಕ ನಿಮ್ಮೂರಲ್ಲಾಗಬೇಕಾದ ಬದಲಾವಣೆಯನ್ನ, ಅಭಿವೃದ್ಧಿಯನ್ನ, ಸಮಸ್ಯೆಗಳಿಗೆ ಪರಿಹಾರವನ್ನ ಖಾತ್ರಿಪಡಿಸೋದಕ್ಕೆ ನಾವು ಬಂದಿದ್ದೇವೆ. ಇದೇ ಹೊತ್ತಿನ ವಿಶೇಷ ನಮ್ಮೂರಲ್ಲಿ News18. ನಾನು ಆಶಿಕ್ ಮುಲ್ಕಿ. ಇವತ್ತಿನ ನಮ್ಮೂರಲ್ಲಿ News18 ವಿಶೇಷ ಕಾರ್ಯಕ್ರಮದಲ್ಲಿ ನಾವು ಬಾಗಲಕೋಟೆ ಜಿಲ್ಲೆಯಲ್ಲಿದ್ದೀವಿ. ಇಲ್ಲಿನ ಮುಧೋಳ ತಾಲೂಕಿನ ಮಿರ್ಜಿ ಅನ್ನುವಂಥ ಒಂದು ಗ್ರಾಮಕ್ಕೆ ಬಂದಿದ್ದೀವಿ. ಪ್ರತಿ ಬಾರಿಯೂ ಕೂಡ ಈ ಜಿಲ್ಲೆಯಲ್ಲಿ ನೆರೆ ಪ್ರವಾಹ ಬಂತು ಅಂತಂದ್ರೆ ಅದಕ್ಕೆ ಮೊದಲು ಬಲಿಯಾಗುವಂಥದ್ದು ಈ ಮಿರ್ಜಿ ಅನ್ನುವಂಥ ಒಂದು ಊರು. ಹೀಗಾಗಿ ಇಲ್ಲಿನ ಗ್ರಾಮಸ್ಥರು ಕಳೆದ ಹಲವು ವರ್ಷಗಳಿಂದ ಇದಕ್ಕೊಂದು ಶಾಶ್ವತ ಪರಿಹಾರಕ್ಕಾಗಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ನಮ್ಮ ಜೊತೆಗೆ ಈಗ ಮಿರ್ಜಿ ಗ್ರಾಮಸ್ಥರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಬಹಳ ವರ್ಷಗಳಿಂದ ಒಂದು ಬೇಡಿಕೆಯನ್ನ ಸರ್ಕಾರದ ಮುಂದೆ ಇಡ್ತಾ ಇದ್ದೀರಿ, ಇದುವರೆಗೂ ಕೂಡ ಈಡೇರಿಲ್ಲ. ಪ್ರವಾಹ ಬರುತ್ತೆ, ಅದಕ್ಕೆ ಫಸ್ಟ್ ನಿಮ್ಮೂರಿಗೆ ಬಂದು ನುಗ್ಗುತ್ತೆ ಅದು.
ಹೌದು ಸರ್, ಪ್ರವಾಹ ಅನ್ನೋದು ಏನಾದರೂ ಬಂತರ ಬಾಗಲಕೋಟೆ ಜಿಲ್ಲೆ ಒಳಗೆ ಪ್ರಥಮವಾಗಿ ಬರೋದು ಅದು ಮಿರ್ಜಿ ಗ್ರಾಮಕ್ಕೆ ರೀ. ಮಿರ್ಜಿ ಗ್ರಾಮಕ್ಕೆ ಬಂದಾಗ ಎಲ್ಲ ಅಧಿಕಾರಿ ವರ್ಗದವರು ಬರ್ತಾರ, ಆಡಳಿತ ವರ್ಗದವರು ಬರ್ತಾರ, ಬಂದು ಇದನ್ನೆಲ್ಲ ನೋಡ್ತಾರ. ತಾತ್ಕಾಲಿಕವಾಗಿ ಒಂದು ಗಂಜಿ ಕೇಂದ್ರ ಓಪನ್ ಮಾಡ್ತಾರ, ಅವ್ರಿಗೆ ತಾತ್ಕಾಲಿಕ ಪರಿಹಾರ ಕೊಡ್ತಾರ. ಬಟ್ ಮಿರ್ಜಿ ಗ್ರಾಮಕ್ಕೆ ಶಾಶ್ವತ ಪರಿಹಾರ ಅನ್ನೋದು ಇವತ್ತಿನವ್ರಿಗೆ ಕೊಟ್ಟಿಲ್ಲ, ಯಾವ ಸರ್ಕಾರನೂ ಕೊಟ್ಟಿಲ್ಲ. ನಾವು ಮಿರ್ಜಿ ಗ್ರಾಮಕ್ಕೆ ಶಾಶ್ವತವಾಗಿ ಪರಿಹಾರ ನೀಡುವ ಸಲುವಾಗಿ ಒಂದು ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ ಇವತ್ತಿನ ದಿನ. ಶಾಶ್ವತ ಅಂತಂದರೆ ಏನಪ್ಪ ಅಂತಂದ್ರೆ ಇದು ಒಂಟಗೋಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತಹ ಮಿರ್ಜಿ, ಮಲ್ಲಾಪುರ, ಒಂಟಗೋಡಿ, ಚನಾಳ 4 ಗ್ರಾಮಗಳಿದೆ. ಇದು 4 ಗ್ರಾಮಗಳಿಗೂ ಒಂದು ಶಿಫ್ಟಿಂಗ್ ವ್ಯವಸ್ಥೆ ಮಾಡಿದ್ದಾರೆ, ಗ್ರಾಮ ಒಂದು ಸ್ಥಳಾಂತರ ಮಾಡಿದ್ದಾರೆ.
ಇಡೀ ಊರು ಊರಿಗೆ ಸ್ಥಳಾಂತರ ಮಾಡಬೇಕು.
ಬಟ್ ಇವತ್ತಿನ ತನಕ ಮಿರ್ಜಿ ಯಾವುದೇ ರೀತಿಯ ಸ್ಥಳಾಂತರಕ್ಕೆ ಅವಕಾಶ ಕೊಟ್ಟಿಲ್ಲ ಇಲ್ಲಿಗೆ. ಅದಕ್ಕೆ ನಮ್ದು ಒಂದು ಸ್ಥಳಾಂತರ ಆಗ್ಬೇಕನ್ನೋದು ನಮ್ದು ಮುಖ್ಯ ಉದ್ದೇಶ.
ಆದ್ರೆ ಇದುವರೆಗೂ ಅವರು ಮಾಡಿಲ್ಲ, ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಮಾಡಿಲ್ಲ ಸರ್, ಮಾಡ್ತೀನಂತ ಹೇಳ್ತಾ ಇದ್ದಾರೆ. ಬಟ್ ಏನಾಗಿದೆ ಅಂದ್ರೆ ಇಲ್ಲಿ ಬರ್ತಾರ, ಯಾರಾದರೂ ಜಮೀನು ಕೊಡೋರಿದ್ರೆ ನಾ ಇವೆಲ್ಲ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ತಾರೆ. ಇಲ್ಲಿ ಏನು ಮಾಡ್ತಾರಂದ್ರೆ 15 ಲಕ್ಷ 10 ಲಕ್ಷ ರೂಪಾಯಿ ಒಂದು ಎಕರೆ ಜಮೀನನ್ನು ಕೇಳ್ತಾರೆ. ಬಟ್ ಇವತ್ತಿನ ಇಲ್ಲಿ ಸ್ಥಿತಿ ಪ್ರತಿ ಎಕರೆಗೆ 50 ಲಕ್ಷವರೆಗೂ ಒಂದು ಎಕರೆ ಜಮೀನು ಮಾರ್ಕೆಟ್ ರೇಟ್ ಇದೆ ಸರ್.
ಮಾರ್ಕೆಟ್ ರೇಟ್ ಇದೆ.
ಇಲ್ಲಿ ಬಂದು 10 ಲಕ್ಷ 15 ಲಕ್ಷವರೆಗೂ ಕೇಳ್ತಾರೆ. ಕೇಳಿದಾಗ ಯಾರ ರೈತರು ಅದಕ್ಕೆ ಜಮೀನನ್ನು ಕೊಡಕ್ಕೆ ಒಪ್ಪೋದಿಲ್ಲ. ಹಿಂಗಾಗಿ ಏನಾಗಕತ್ತೈತೆ ಅಂದ್ರೆ ಇದು ಶಿಫ್ಟಿಂಗ್ದಿಂದ ವಂಚಿತ ಆಗಾಕತ್ತೈತೆ ನಮ್ಮ ಗ್ರಾಮ.
ಹೀಗಾಗಿ ಪ್ರತಿ ವರ್ಷ ಘಟಪ್ರಭಾ ನದಿ ತಾನೆ ಎಲ್ಲ ನುಗ್ಗಿ ಊರಿಗೆ ಬಂದ್ಬಿಡುತ್ತೆ.
ಪ್ರತಿ ವರ್ಷ ಮುಳುಗಡೆ ಘಟಪ್ರಭಾ ನದಿ ಬಂದು ಮುಳುಗ್ತದೆ ಸರ್.
ಅವಾಗ ಏನ್ ಮಾಡ್ತೀರಿ?
ಇವತ್ತು.
ಅವಾಗ ಏನ್ ಮಾಡ್ತೀರಣ್ಣ?
ಸರೌಂಡ 1 ಕಿಲೋಮೀಟ್ರ್ ಸರೌಂಡ್ ಹೋಕೈತಿ ರೀ ಊರೆಲ್ಲ. ಭಾಳ ಆದ್ರೆ ಪಂಚಾಯತಿ ಮಟ್ಟದಾಗ ಏನು ಮಾಡ್ತಾರೋ, ಈ ತಾಲೂಕು ಆಡಳಿತ ಬಂದು ಒಂದು ಅನ್ನ ಸಾರ ಮಾಡ್ತಾರೋ, ಅವ್ರಿಗೆ ಒಂದು ಸಾಲಿ ಸೂಟಿ ಇರೈತಿ ಹಂಗಾರು ಸಾಲ್ಯಾಗ ಅನ್ನ ಸಾರು ಮಾಡ್ತಾರೋ, ದನ ಕರಿಗೆ ಒಂದಿಟ್ಟು ಮೇವು ಹಾಕ್ತಾರೋ. ಒಂದು 4 ದಿವ್ಸ ಬರ್ತೈತಿ, 4 ದಿವ್ಸ ಮಾತು ನಂತರ ಮನೆಗೆ ಹೋಗಿ ಪಾತಾರು. ಅದು ಪಾಪ ಪ್ರತಿ ಸಲನೂ ಹಿಂಗಾದ್ರೆ ತೊಂದರೆ ಆದ್ರೆ ಮತ್ತು ಹೊಳಿ ಇಳಿದ್ರೂ ಆ ಹುಡುಗರಿಗೆ ಸೊಳ್ಳೆ ಆಕ್ಕವು, ಆರೋಗ್ಯ ಕೆಡ್ತೈತಿ, ಮತ್ತು ಶಿಕ್ಷಣ ವಂಚಿತ ಆಕ್ಕಾರು ಹುಡುಗರು. ನಮ್ಮ 15 ಗಂಟ್ಲೆ ತಿಂಗಳ ಗಂಟ್ಲೆ ಶಿಕ್ಷಣ ವಂಚಿತ ಆಕ್ಕಾರು.
ಅಂದ್ರೆ ಈ ಕಾಳಜಿ ಕೇಂದ್ರ ಸ್ಕೂಲಲ್ಲೇ ಮಾಡ್ಬಿಡ್ತಾರೆ.
ಕಾಳಜಿ ಕೇದನ ಹೊಳಿ ಬರ್ತಾರ ಸರ, ಹೋಗಾಕ ಬರಾಕ ಅನಾನುಕೂಲ ಆಕೈತಿ ತಂದು ಸಾಲಿನ ಸೂಟಿ ಮಾಡ್ತಾರ. ಹುಡುಗರು ಶಿಕ್ಷಣ ವಂಚಿತರ ಆಕ್ಕಾರ ಹುಡುಗರು, ವಿದ್ಯಾರ್ಥಿಗಳು. ಮತ್ತು ಪ್ರತಿ ಸಲ ಬಂದ್ರೂ ಆಡಳಿತ ತಾಲೂಕು ಆಡಳಿತ ಬರತ್ತಿ, ಪೊಲೀಸ್ ಬರತ್ತು, ತಲಾಟಿಯವ್ರು ಬರ್ತಾರೋ, ಪಂಚಾಯತಿಯವ್ರ ಮೆಂಬರ್ಗಳು ಬರ್ತಾರೋ. ಭಾಳ ಆದ್ರೆ ಅನ್ನ ಸಾರು ಹಾಕ್ತಾರೋ, ಭಾಳ ಆದ್ರೆ 4 ದಿವಸ ಮಟ್ಟಿಗೆ ಅದನ್ನ ಕೈ ತೊಗೊಂಡು ಬಿಟ್ಟು ಬಿಡ್ತಾರೋ. ಇದು ಪ್ರತಿ 1994 ಹಿಡ್ಕೊಂಡು ಈಗ 31 ವರ್ಷ ಆತು ಇಲ್ಲಿವರೆಗೆ ಬರಾಕತ್ತಿ. ಯಾವ ಸರ್ಕಾರ ಬಂದ್ರೂ ಭಾಳ ಆಶ್ವಾಸನೆ ಕೊಡ್ತೈತಿ. ಭಾಳ ಆ ಸರ್ಕಾರ ಇದ್ದಾಗ ಆ ಟೀಕಾ ಮಾಡ್ತಿ, ಆ ಆಡಳಿತದ ಈ ಸರ್ಕಾರ ಟೀಕಾ ಮಾಡ್ಕೊತ ಹೋಕತಿ. ಹಿಂಗಾದ್ರೆ ಇದು ಯಾವಾಗ ಇದು ಪರಿಹಾರ ಸಿಗೋದಿದ? ಸರ್ಕಾರ ಯಾಕೆ ಇದು ನಮ್ಗೆ ಇರೋದು ನಮ್ಮ ಅನುಕೂಲ ಮಾಡಕ್ಕೆ ಸರ್ಕಾರ ಬೇಕು. ಯಾವ ಸರ್ಕಾರ ಯಾಕೆ ಮನಸ್ಸು ಮಾಡೋಲ್ಲ ಇವು?
ಅಂದ್ರೆ ಈ ಸುತ್ತಮುತ್ತಲ ಸಿಕ್ಕಾಪಟ್ಟೆ ಕಬ್ಬು ಬೆಳೆ ಸರ್, ಕಬ್ಬು ಬೆಳೆ ಎಲ್ಲ ನಾಶ ಆಗೋಗುತ್ತೆ ಅನ್ಸುತ್ತೆ ಈ ಒಂದು ನೆರೆ ಪ್ರವಾಹ ಬಂದ್ರೆ.
ಪ್ರತಿ ವರ್ಷ ಅದ ಗ್ಯಾರಂಟಿ ಇಲ್ಲ. ಅದ ಎಷ್ಟು ಮುಳುಗಡೆ ಆಗ್ತೈತಿ ಅಷ್ಟು ಏರಿಯಾ ನಮ್ಗೆ ಗ್ಯಾರಂಟಿನೇ ಇಲ್ಲ. ಮುಳುಗಡೆ ಆಗ್ತೈತಿ, ಅದ ಚಂಡಿ ಹೋಗ್ತೈತಿ, ಚಂಡಿ ಹೋದ ನಂತರ ಹಂಗೆ ನಿಂದಿರ್ತೈತಿ ಅದ. ಅದನ್ನು ಫ್ಯಾಕ್ಟ್ರಿ ಅವರು ಬೇಗ ಕಡ್ಕೊಂಡು ಹೋಗಂಗಿಲ್ಲ. ಯಾಕಂತಂದ್ರೆ ಅದನ್ನು ಕಡ್ಕೊಂಡು ಹೋಗಕ್ಕೆ ಅಲ್ಲಿ ದಾರಿ ಇರಂಗಿಲ್ಲ. ಆ ಮ್ಯಾಲಿಂದ ಎಲ್ಲ ಕಡ್ಕೋತ ಬಂದಾಗನ ಅದನ್ನು ಕಡಿಬೇಕು. ಹಿಂಗಾಗಿ ಅದು ಮಾರ್ಚ್ ಏಪ್ರಿಲ್ ತನಕ ಉಳಿತೈತಿ ಅದ. ಅದು ಯಾವಾಗ ಫ್ಲಡ್ಡಿಗೆ ಎಫೆಕ್ಟ್ ಆಗಿರ್ತೈತಿ ಅಂತಂದ್ರೆ ಅದು ಆಗಸ್ಟ್ದಾಗ ಫ್ಲಡ್ಡಿಗೆ ಎಫೆಕ್ಟ್ ಆಗಿರ್ತೈತಿ, ಅದ್ರ ಚಂಡಿ ಹೋಗಿರ್ತೈತಿ, ಅದು ಮಾರ್ಚ್ ತನಕ ಹಂಗೆ ಉಳಿತೈತಿ. ಅಂದ್ರೆ ಒಂದು ಪೀಕನ ಹಾಳಾಗಿ ಹೋಗ್ತದ. ಅದಕ್ಕೆ ಅಲ್ಲಿ ಕಬ್ಬು ಇದ್ರೂ ಸಹಿತ ಅದಕ್ಕೆ ಪರಿಹಾರನೂ ಸಿಗಂಗಿಲ್ಲ. ಯಾಕಂದ್ರೆ ಒಂದು 5-6 ಸಾವಿರ ರೂಪಾಯಿ ಪರಿಹಾರ ಕೊಟ್ರೆ ಅದನ್ನು ಕಡದ ದಾಂಡಿಗೆ ಹೋಗಿ ಪಗಾರನೂ ಆಗಂಗಿಲ್ಲ. ಅದು ಹಿಂಗೆ ಕ್ಲೀನ್ ಮಾಡೋಕ್ಕೂ ಸಾಲಂಗಿಲ್ಲ ಅದು.
ಕ್ಲೀನ್ ಮಾಡೋಕ್ಕೂ ದುಡ್ಡು ಸಾಕಾಗ
ಹಿಂಗಾಗಿ ಅವ್ರು ಪರಿಹಾರ ಕೊಟ್ಟದ್ದು ಯಾವ ದಂಡಿಗೂ ಆಗಂಗಿಲ್ಲ. ಹಿಂಗಾಗಿ ನಾವು ಹೋದ ವರ್ಷ ಎಲ್ಲ ಭಾಳ ಪ್ರಯತ್ನ ಮಾಡಿ ಮುಖ್ಯಮಂತ್ರಿ ಅವ್ರಿಗೆ ಭೇಟಿಯಾಗಿ ಇದನ್ನು ಶಾಶ್ವತ ಪರಿಹಾರ ಕೊಡ್ಬೇಕಂತೇಳಿ ಮುಖ್ಯಮಂತ್ರಿ ಅವ್ರ ಜೋಡಿ ಮೀಟಿಂಗ್ ಮಾಡಿದ್ವಿ. ಆದರೂ ಅದು ಏನೂ ಆಗಲಿಲ್ಲ. ಮತ್ತೆ ಯಥಾಸ್ಥಿತಿ ಅಷ್ಟೇ ಒಂದು 5,000 6,000 ರೂಪಾಯಿ.
ಏನ್ ಕಾರಣ ಅಲ್ಲ ಇಲ್ಲಿ ಏನ್ ಕಾರಣ ಪ್ರತಿ ಸಲ ಪ್ರವಾಹ ನೆರೆ ಬರೋದಕ್ಕೆ, ಮೊದ್ಲು ಇವ್ರಿಗೆ ಬರೋದಕ್ಕೆ?
ಪ್ರವಾಹ ಬರೋದಕ್ಕೆ ಕಾರಣ ಅಂತಂದ್ರೆ ಪ್ರವಾಹ ಮಳೆ ಜಾಸ್ತಿ ಆದ ಕೂಡಲೇ ಪ್ರವಾಹ ಬರ್ತೈತಿ, ಅದು ಇರಲ್ರಿ. ಆದ್ರೆ ಬೇಗ ಅದು ಕ್ಲಿಯರ್ ಆಗಿ ಹೋಗಂಗಿಲ್ಲ, ಸರ್ದು ಹೋಗಂಗಿಲ್ಲ, ಅದು ನಿಂದಿರ್ತೈತಿ. ಯಾಕಂತಂದ್ರೆ ಇಲ್ಲಿ ಎಲ್ಲ ಬ್ಯಾರೇಜ್ಗಳಾಗಿದಾವು. ಮುಂದೆ ನಮ್ದು ಚಿಚಗಂಡಿ ಬ್ಯಾರೇಜ್ ಏನೈತಿ, ಬ್ರಿಡ್ಜ್ ಕಮ್ ಬ್ಯಾರೇಜ, ಅಲ್ಲಿ 12 ಗೇಟ್ ಅದಾವು. 12 ಕಮಾನ್ ಇದ್ರೆ ಅದ್ರೊಳಗೆ 6 ಕಮಾನ್ ಮುಚ್ಚಿಬಿಟ್ಟಾವು, 6 ಕಮಾನ್ ಕ್ಲಿಯರ್ ಅದಾವು. ಅದನ್ನು ಕ್ಲಿಯರ್ ಮಾಡಿಸ್ರಿ ಅಂತೇಳಿ ಹೋದ ಸಲ ನಾವು ಎಷ್ಟು ಪ್ರಯತ್ನ ಮಾಡಿ ಹೇಳಿದ್ರು ಸಹಿತ ಅದಕ್ಕೊಂದು ತಜ್ಞರ ಸಮಿತಿಯನ್ನು ನೇಮಿಸಿದರು. ತಜ್ಞರ ಸಮಿತಿ ಬಂದು ಇಲ್ಲಿ ಎಲ್ಲ ಸ್ಟಡಿ ಮಾಡಿ ಹೋತು. ಅದರ ರಿಪೋರ್ಟ್ ಏನಾಯ್ತು ಗೊತ್ತಾಗ್ಲಿಲ್ಲ. ಅದನ್ನು ಕ್ಲಿಯರ್ ಮಾಡಿಸಿದ್ರೆ ಮತ್ತೆ ನಮ್ದು ಒಂದು ಸ್ವಲ್ಪ ದೌಡ ಕ್ಲಿಯರ್ ಆಗಿ ಹೋಗ್ಬಿಡ್ತೈತಿ. ಈಗ 15 ದಿವಸ ಅದು ನಿಂದ್ರದು ದೌಡ ಕ್ಲಿಯರ್ ಆಗಿ ಹೋಗ್ಬಿಡ್ತೈತಿ, ಅದನ್ನು ಕ್ಲಿಯರ್ ಮಾಡಿಸಿಲ್ಲ. ಮುಂದೆ ಅಲ್ಲಿ ಕಾತರ್ಕಿ ಬ್ರಿಡ್ಜ್ ಐತಿ, ಕಾತರ್ಕಿ ಬ್ರಿಡ್ಜ್ಗೂ ತಟಸ್ಥಕೈತಿ ಅಲ್ಲಿಯೂ. ಅದು ಈಚೆ ಕಡೆ ಒಂದು 4, ಆಚೆ ಕಡೆ ಒಂದು 4 ಕಮಾನ್ ಮಾಡ್ಬೇಕು. ಅದಕ್ಕೆ ಹೆಚ್ಚಾತಿ ಮಾಡಿದ್ರೆ ಒಂದು ಸ್ವಲ್ಪ ಜಲ್ದಿ ಕ್ಲಿಯರ್ ಆಕತಿ. ಜಲ್ದಿ ಕ್ಲಿಯರ್ ಆತಂದ್ರೆ ಇಲ್ಲಿ ಎಫೆಕ್ಟ್ ಆಗೋದು ಒಂದು ಸ್ವಲ್ಪ ಕಡಿಮೆ ಆಕತಿ.
2019ರಲ್ಲಿ ಬಹಳ ದೊಡ್ಡ ಫ್ಲಡ್ ಬಂದೈತೆ ಸರ್ ನಿಮ್ಮ
ಭಾರಿ ರೀ, ಏನು ಊರು ರೌಂಡ್ ಅಪ್ ಹಾಕಿತ್ತು ರೀ. ಆಗ ಮುಂದೆ ನಾವು ಏನೋ ಕೆಲವೊಂದು ಮನ್ಯಾನ ಸಾಮಾನು ಒಯ್ಬೇಕಾರೆ ಎಲ್ಲ ಅಲ್ಲೇ ಬಿಟ್ಟು ಹೋಗ್ಬೇಕು ರೀ. ಆಗ ನಮ್ಗೆ ಒಯ್ಲಕ್ಕ ವ್ಯವಸ್ಥೆನೂ ಇರಂಗಿಲ್ಲ ರೀ. ಏನು ಸಿಲಿಂಡ್ರಿ, 4 ಬೋಗಾಣಿ, 2 ಚರಿಗೆ ಅಷ್ಟೇ ಒಯ್ದ್ರಿ. ಹೋದ್ರಿ ಊರು ಸಾಮಾನೆಲ್ಲ ಅಲ್ಲೇ ಮನ್ಯಾಗ ಕೀಲಿ ಹಾಕ್ಕೊಂಡು ಹೋಗಿಬಿಡೋದ್ರಿ. ಏನೋ ಮನೆ ಇದು ಕ್ರ್ಯಾಕ್ ಆಗಿ ಫೇಲ್ ಆತಂದ್ರೆ ಇಡೀ ಸಾಮಾನೆಲ್ಲ ನೀರು ಗುಟ್ಟ ಹೋಗಿದಾವ್ರಿ.
ಮನೆ ಒಳಗಡೆ ಎಲ್ಲ ನೀರು ಹೋಗುತ್ತೆ,
ಎಲ್ಲ ಒಳಗಡೆನ ಪೂರ್ತಿ ಮನೆ ಪತ್ರ ಏನದಾವ್ರಿ, ಪತ್ರ ಲೆವೆಲ್ ಎಲ್ಲ ನೀರು ಹೋದ ಕೂಡಲೇ ರೀ ಪತ್ರ ಎದ್ದಕ್ಕೆ ಕೆಲವೊಂದು ಸಾಮಾನು ಹೋಗಿ ಎಲ್ಲ ಅಳಗಾಲಾಗಿರಿ. ಮತ್ತು ಹೊಸ ಜೀವನ ಮತ್ತು ನಾವು ಒಂದು ತಿಂಗಳು ಬಿಟ್ಟು ಇಲ್ಲಿ ಮನೆ ಕಡೆ ಬರ್ಬೇಕು ರೀ.
ಶುರು ಮಾಡ್ಕೋಬೇಕು.
ಹಿಂಗಾಗಿ ಏನು ಗೌರ್ಮೆಂಟ್ ಇದಕ್ಕೆ ಏನು ಸವಲತ್ತು ಇಲ್ಲ ರೀ. ಇದಕ್ಕೆ ಹರಿಯದ ಹೆಣ್ಮಕ್ಳು ರೀ, ಮುದುಕರು ರೀ, ಮುಂದೆ ದನ ಕರ ಇವನ್ನ ಎಲ್ಲಿ ಕಟ್ಕೊಂಡು ಎಲ್ಲಿ ಇರ್ಬೇಕು ರೀ? ಒಂದು ಕೂಲಿದಾಗ 20-30 ಜನ ಒಂದು ಒಂದು ಕುಟುಂಬದವ್ರು ಅಷ್ಟೇ ಇರಂಗಿಲ್ಲ ರೀ. ಅದ್ರೊಳಗೆ 4-5 ಕುಟುಂಬದವ್ರು ಒಂದು ರೂಮ್ನ್ಯಾಗ ಹಾಕಿರ ಅಷ್ಟ್ರೊಳಗೆ ರೀ ಬರ್ಷನ್ ಒಳಗೆ ಚಹಾ ಮಾಡ್ಕೊಳ್ಳೋದ್ರಿ, ಮಧ್ಯಾಹ್ನ 1ರ ತನಕ ಉಪವಾಸ ಇರೋದ್ರಿ. ಮುಂದೆ ದನ ಕರ ನಾವು ಮೇವಿಗೆ ಹೋದ್ರೂ ರೀ ಒಮ್ಮೆ ಊಟ ಸಿಕ್ಕರೆ ಸಿಕ್ತಿ, ಸಿಗದ್ರೆ ಇಲ್ಲ ರೀ. ಒಮ್ಮೊಮ್ಮೆ ಹಿಂಗೂ ಪರಿಸ್ಥಿತಿ ಗಂಭೀರ ಆಗಿಬಿಟ್ಟದ್ರಿ. ನಮ್ಮ ವ್ಯವಸ್ಥೆ ವಯಸ್ಸಾದವ್ರು ಏನು ಮಾಡ್ರು ಸಾಧ್ಯ ಇಲ್ಲ ರೀ. ಹಿಂಗಾಗಿ ರೀ ನಮ್ಮ ಜೀವನ ಎಲ್ಲ ಹಾಳಾಗಿ ಹೋಗಿ ಏನು ಸಾಮಾನು ಏನೂ ಇಲ್ಲ ರೀ. ಬರೀ ಹೊಸ ಜೀವನ ಸಾಗಿಸಿ ಸಾಗಿಸಿ ರೀ ಎಲ್ಲ ನಮ್ದು ಏನೂ ಉಳ್ದಿಲ್ಲ ರೀ. 2 ಚರಿಗೆ 2 ಬೋಗಣಿ ಅಷ್ಟೇ ನಮ್ಮ ಹಿಂಬಾಲಿ ಏನು ಬಂದಿರ್ತಾವೆ ಅಷ್ಟಕ್ಕೆ ರೀ.
ಅಲ್ಲ, ಈಗ ಒಂದು ಮನೆ ಕಟ್ಟೋದೇ ಜೀವಮಾನ ಸಾಧನೆ, ಅದಕ್ಕೆ ಎಲ್ಲ ವಸ್ತುಗಳನ್ನು ತುಂಬೋದು ಇನ್ನೊಂದು ದೊಡ್ಡ ಸಾಹಸ.
ಹಾಂ ಎಲ್ಲಿ ತುಂಬೋದು ರೀ?
ಅದ್ರ ಮಧ್ಯದಲ್ಲಿ ಪ್ರತಿ ವರ್ಷ ಹೊಸ ಖರೀದಿ ಮಾಡ್ಬೇಕು ಅಂದ್ರೆ
ಹೌದು ರೀ. ಈಗ ಹೊಟ್ಲ್ಯಾದ ಹೆಣ್ಮಕ್ಳು ಇರ್ತಾರೆ, ಹೆಣ್ಣು ಹುಡುಗರು ಇರ್ತಾವೆ ರೀ, ವಯಸ್ಸಾದವ್ರು ಇರ್ತಾರು.
ಹಾಂ, ಮಾಡ್ಬೇಕ್ರಿ. ಏನೋ ಒಂದು.
ಮತ್ತು ಅವ್ರನ್ನೆಲ್ಲ ತೊಗೊಂಡು ಗುಡಿ ಗುಂಡಾರದಾಗ ಕುಂದೂರು ಹೆಂಗೆ ರೀ? ಸಮಸ್ಯೆ ಆಗತ್ತೆ ನಮಗೂ ಅದು. ವರ್ಷ ಇದ ಬರೋದು, ಕಿತ್ಕೊಂಡು ಹೋಗೋದು, ಭಾಳ ಬಂದು ಒಂದು ತಿಂಗ್ಳದಾಗ ಮತ್ತೆ ನಮ್ಮ ಮನೆ ಸ್ವಚ್ಛ ಮಾಡ್ಕೋದು, ಇಲ್ಲಿರೋದು ಜೀವನ ಇದಕ್ಕಾಗೈತೆ ರೀ. ಒಟ್ಟು ಶಾಶ್ವತ ಪರಿಹಾರ ನಮ್ಮ ಊರಾಗ ಕೊಡ್ಬೇಕು ರೀ.
ಮಕ್ಕಳನ್ನೆಲ್ಲ ಎಷ್ಟು ನೋಡ್ಕೊಳ್ಳೋದು ಎಷ್ಟು ಕಷ್ಟ ಆಗುತ್ತೆ ನೆರೆ ಪ್ರವಾಹ.
ಭಾಳ ತ್ರಾಸು ಆಗತ್ತೆ ರೀ ಇಲ್ಲಿ ಸರ. ಬರ್ತಾರೆ ರೀ, ಹೇಳ್ತಾರೆ ರೀ, ಮಾಡ್ತೀವಿ ರೀ, ಹೋಗಿ ಬಿಡ್ತಾರೆ ಸರ್. ಮತ್ತು ಯಾರೂ ಇದನ್ನ ಮಾಡಂಗಿಲ್ಲ ಸರ್. ವರ್ಷ ಇದು ಹಣೆಬರಹ ರೀ.
ಬರೀ ನೋಡ್ತಾರೆ ರೀ, ಅಲ್ಲಿ ಹೋಗಿ.
ಎಲ್ಲಿ ಎಲ್ಲಿ ಕಾಳಜಿ ಕೇಂದ್ರಕ್ಕೆ ಹೋಗ್ತೀರಲ್ಲ ಊರು ಊರಿಗೆ?
ಹಾಂ, ಕಾಳಜಿ ಕೇಂದ್ರ ರೀ, ಗುಡಿ ಗುಂಡಾರ ರೀ, ಮತ್ತು ಎಲ್ಲಿ ಅಲ್ಲಿ ಹೋಗಿ ಬಿಡುದ್ರಿ ಸರ್.
ಜಾಗ ಸಿಗುತ್ತೆ ಅಲ್ಲಿ ಹೋಗ್ಬಿಡುದ್ರಿ. ಎಲ್ಲ ಯಾರು ಹೇಳಲ್ಲ, ನಿಮ್ಮನ್ನ ಕೇಳಲ್ಲ.
ಹಾಂ ರೀ, ಯಾರು ಕೇಳೋದಲ್ರಿ.
ಊಟ ಮಾಡಿದ್ರು ತಿಂಡಿ
ಊಟ ಎಲ್ರಿ ಒಂದು ತರ್ತಾರೆ, ಒಂದಕ್ಕೆ ತರ್ತಾರೆ, ಒಂದಕ್ಕೆ ತಂದು ಮತ್ತೆ ಸಂಜೆ 8ಕ್ಕೆ ಕೊಡ್ತಾರೆ. 8ಕ್ಕೆ ಕೊಟ್ರೆ ಜಟ್.
ಅಂಡೆಯಲ್ಲಿ ಅನ್ನ ಬೇಯಿಸ್ತಾರೆ, ಸಾಂಬಾರು ಬೇಯಿಸ್ತಾರೆ, ಕೊಟ್ಬಿಟ್ಟು ಹೋಗ್ತಾರೆ.
ಹಾಂ, ಎಲ್ಲ ಹಾಂ ಕೊಟ್ಟು ಹೋಕ್ಕಾರ್ರಿ.
ಜೀವನಕ್ಕೆ ಸಾಕಂತ ಅಲ್ಲ, ಜೀವನಕ್ಕೆ ಸಾಕಂತ
ಹಾಂ ಹಾಂ, ಅಟ್ಟ ರೀ. ಮತ್ತೆ ಅಟ್ಟ ಸಾಕಾಕತಿ, ಏನು ಆಕತ್ರಿ ಸಾಕ ಅದಕ್ಕೆ ರೀ.
ಅಣ್ಣ ಬಹಳ ಕಷ್ಟ ಆಗುತ್ತೆ
ಹಾಂ.
ಭಾಳ ಕಷ್ಟ ಆಕತ್ರಿ. ಮಕ್ಕಳಿಗೆ ಶಾಲೆ ಸುಟಿ ಕೊಡ್ತಾರೆ ರೀ. ಶಾಲೆ ಸುಟಿ ಕೊಟ್ರೆ 15 ದಿವ್ಸ ಗಂಟ್ಲೆ ಶಾಲೆ ಸುಟಿ ಕೊಡ್ತಾರೆ ರೀ. ಮಕ್ಕಳ ಶಿಕ್ಷಣ ಹಿಂದೆ ಉಳಿತೈತೆ ರೀ. ಈ ಮುಧೋಳ ತಾಲೂಕ್ದಾಗ ಫಸ್ಟ್ ಮಿರ್ಜಿ ಮುಳುಗ್ತೈತೆ ರೀ, ಆಮ್ಯಾಗ ಶಿಕ್ಷಣ ಹಿಂದೆ ಉಳಿತೈತೆ ರೀ. ಆಮ್ಯಾಗ ಮಕ್ಳು ಹೊಡ್ಯಾನ ಹೊಟ್ಲೆ ಇದ್ದವ್ರು ಇರ್ತಾರೆ ರೀ, ಅವ್ರನ್ನ ತಂದು ಶಾಲ್ಯಾಗ ಇಟ್ಕೊಂಡು ಕುಂದ್ರದು ರೀ, ದವಾಖಾನಿಗೆ ತೋರಿಸೋದು ಭಾಳ ಸಮಸ್ಯೆ ಆಗತ್ತೆ ರೀ.
ತಾತ.
ನಮ್ಮ ವರ್ಷ ನಮ್ಮ ಮನುಷ್ಯ ಹತ್ತಿರ ಒಟ್ಟು ನೀರ ಪೂರ ಆಕೈತ್ರಿ. ಮಾನ್ಯ ಪರಾರ ಸಿಕ್ಕಿಲ್ಲ ರೀ.
ಏನು ಪರಿಹಾರ ಕೊಟ್ಟಿಲ್ಲ.
ಇಲ್ರಿ, ಕೊಟ್ಟಿಲ್ಲ.
ಪರಿಹಾರ ಅಂದ್ರೆ ಏನ್ ಮಾಡ್ಬೇಕು?
ಏನು ಮಾಡಕ್ಕೆ ನೋಡ್ರಿ, ಈಸ್ ಬಿದ್ದು ಕಡೆದಾಗೆ ಬಂದದ್ರಿ ನಾವು ರೀ.
ಬೇರೆ ಬೇರೆ ಊರ್ ಕೊಡ್ಬೇಕು ನಿಮ್ಗೆ.
ಈಸ್ ಬಿದ್ದು ಕಡೆಗೆ ಬಂದಿದ್ರಿ ನಾವು ರೀ. ಒಳಗೆ ಅಡಿಗೆ ಮನ್ಯಾಗ ನೀರು ಆಗೈತೆ ರೀ.
ಹಾ ಹಾ.
ಮತ್ತು ಹ್ಯಾಂಗೆ ಮಾಡ್ಬೇಕ್ರಿ ನಾವು ಜೀವನ ರೀ ಅಲ್ರಿ.
ಈಗ 2019ರಲ್ಲಿ ಪ್ರವಾಹ ಬಂದಿತ್ತಲ್ಲ, ಅವಾಗ ಹೇಗಿತ್ತು ವಾತಾವರಣ ನಿಮ್ಮೂರಲ್ಲಿ?
ಇವು ಮನಿನೂ ಹೊಕ್ಕೈತ್ರಿ ನೀರು ರೀ. ಅದು ವಾತಾವರಣ ಐತ್ರಿ, ಪೂರ ಎಲ್ಲ ನೀರು ಐತ್ರಿ. ಸುತ್ತರಿಗೆ ಎಲ್ಲ ಗೋಡೆ ನೀರು ಹೊಕ್ಕ ಒಳಗೆ ಟೌನ್ ಜಿಗೈತ್ರಿ. ರಾತ್ರಿ ಮನೆ ಬಿದ್ದನ್ರಿ.
ಮನೆಗಳು ಬಿದ್ದೋಗಿದ್ಯಾ?
ಹಾಂ, ಮನೆ ಬಿದ್ದಾವ್ರಿ ಬೆಳಕೇನ್ರಿ.
ಬಿದ್ದಾವ್ರಿ. ಅಲ್ಲ ಸರ್, ಗಂಡಸರು ನಾವು ಗಂಡಸರು ಹೆಂಗೋ ಒಂದು 5 ದಿನ ಎಲ್ಲೋ ಜೀವನ ಮಾಡ್ಬಿಡ್ಬೋದು.
ಹಾಂ ಹ್ಞೂ, ಹೋಗಕ್ಕೆ ಜೀವನ ಹೆಣ್ಮಕ್ಳು ಹೆಂಗೆ ಮಾಡ್ತಾರೆ ರೀ?
ಹೆಣ್ಮಕ್ಳನ್ನ ಹೇಗೆ
ಹಾಂ, ಪರಿಸ್ಥಿತಿ ಭಾಳ ಗಂಭೀರ ಆಗ್ತೈತೆ ಸರ್.
ಹೆಣ್ಮಕ್ಳು ಹೆಂಗೆ ಮಾಡ್ತಾರೆ?
30 ವರ್ಷ ಆತ್ರಿ ಇದ್ರಿ. ಇದೇ ಸಲ ಪ್ರತಿ ಸಲ 2 ತಿಂಗಳ ತ್ರಾಸ ಇಟ್ಟು ತೊಂದ್ರೆನ ಆಗ್ತದೆ.
ಅವ್ರು ಏನು ಪರಿಹಾರ ಇದುವರೆಗೂ?
ಏನೂ ಇಲ್ರಿ. ಹ್ಞೂ ಅಂತಾರೆ, ಬಂದಾಗ ನೆನಪು ಮಾಡ್ತಾರೋ ಮತ್ತೆ ಹೊಳ್ಳಿ ಹೋಗಿಬಿಡ್ತಾರೆ. ಜಾಗ ನೀವ ನೋಡ್ರಿ, ಬೇರೆ ಬೇರೆಯವ್ರು ಬೇರೆ ಕಡೆ ಹೋಗ್ತೀರಿ ಮತ್ತೆ.
ಅಲ್ಲ, ಜಾಗ ನಾವೇ ನೋಡೋದಾದ್ರೆ ಸರ್ಕಾರ ಏನಕ್ ಬೇಕು?
ಏ ಲೋಕಾಪುರ ಕೊಡ್ರಿ, ಇದಕ್ಕೆ ಕೊಡ್ರಿ ಅಂತಾರೆ ರೀ.
ಮುಗಳಖೋಡ, ಲೋಕಾಪುರ ಈ ಕಡೆ ಹೋಗ್ತೀರಿ ಅಂತ ಕೇಳ್ತಾರೆ.
ಮತ್ತು ಇಲ್ಲಿ ಜಾಗ
ಲೋಕಾಪುರ ನೀವು ಹೋಗಕ್ ರೆಡಿ ಇಲ್ಲ.
ಇಲ್ರಿ, ಇಲ್ಲೇ ಐತ್ರಿ, ಇಲ್ಲೇ ರಗಡ್ ಜಾಗ ಐತ್ರಿ. ಹಂಗೆ ಕೇಳಿದ್ರೆ ಮನಸ್ಸು ಮಾಡ್ರೆ ಐತ್ರಿ ಕರೆ, ಆದ್ರೆ ಅವರು ಹೇಳ್ಬೇಕ್ರಿ, DC ಅವರು ಬಂದು.
ಗೌರ್ಮೆಂಟ್ ಕೊಡೋರ್ರಿ ಸರ 18 ಲಕ್ಷ 15 ಲಕ್ಷ ಕೊಡ್ತನಂತಾರೆ ರೀ. ಇಲ್ಲಿ 50 ಲಕ್ಷ ಗಂಟ್ಲೆ ಹೊಲಗಳು ನಡ್ದಾವ್ರಿ. ಕೊಡ್ತನಂದ್ರೆ 50-60 ಲಕ್ಷ ಗಂಟ್ಲೆ ಕೊಡಾರ. ಕೊಡ್ತನಂದ್ರೆ ಗೌರ್ಮೆಂಟ್ದವರು ಕೊಡಾರ ರೆಡಿ ಇರ್ತಾರೆ ರೀ. ಇವ್ರು 12 ಲಕ್ಷ ತೊಗೋರಿ, 15 ಲಕ್ಷ ತೊಗೋರಿ ಅಂದ್ರೆ ಗೌರ್ಮೆಂಟ್ಗೆ ಈ ಆಗಂಗಿಲ್ಲ ರೀ.
ರಗಡ್ದವ್ರಿ ಸರ್ ಹೊಲ.
ಒಂದು 50 ಲಕ್ಷ ಗಂಟ್ಲೆ ಕೊಟ್ರೆ ಕೊಡ್ತಾರೆ ರೀ. ರೈತರು ಪಟ್ಟಿ ಹಾಕಿ ಮಾಡಿ KB ಮಾಡಿರ್ರಿ, ಪಟ್ಟಿ ಹಾಕಿ ಕೊಟ್ರಿ. ನಮ್ಮದ ಹೊಲ ಹೋಗೈತೆ ರೀ, KB ಪಟ್ಟಿ ಹಾಕಿ ಕೊಟ್ರಿ ರೈತರು.
ಅದು ನ್ಯಾಯದ ಬೆಲೆ ಸಿಕ್ಕಿದ್ಯಾ? ರೇಟ್ ಸಿಕ್ಕಿದ್ಯಾ?
12 ಲಕ್ಷ ಕೊಟ್ರಿ ಗೌರ್ಮೆಂಟ್ದವ್ರು, 18 ಲಕ್ಷ ಆಗೈತೆ ರೀ ಬರೀ.
12 ಲಕ್ಷ.
ಆಗ ಈಗ ಬರ್ರಿ ನಮ್ಮ ಊರು ವತಿಯಿಂದ ಇರ್ಲಿ ಅಂತೇಳಿ ನಾವು ಬೇಕಾಗಿ ಊರಾಗ 4 ಮಂದಿ ಒಳ್ಳೇದಾಕೈತೆ ನಾವು ಕೊಟ್ಟಿವ್ರಿ.
ನಮ್ಮ ಊರಾಗ ಇರ್ಲಿ ಅಂತೇಳಿ ಅವರು
3 ಮಂದಿ ಕೂಡಿ ಕೊಟ್ಟಿವ್ರಿ, 3 ಮಂದಿ.
ಸರ್, ಇಲ್ಲಿ ಎಷ್ಟು ಜಮೀನಿದೆ ಸರ್? ಎಷ್ಟು ಜಮೀನಲ್ಲಿ ಕೃಷಿ ಮಾಡ್ತವ್ರೆ?
ನಿಮ್ಮೂರಲ್ಲಿ?
ಇಲ್ಲಿ ಒಂದು 3000 ಎಕರೆಕ್ಕಿಂತ ಜಾಸ್ತಿ ಇದೆ ರೀ ಮಿರ್ಜಿ ಸುತ್ತಮುತ್ತ ರೀ ಸರ್.
ಈ ಮಿರ್ಜಿ ಸುತ್ತಮುತ್ತ.
ಈಗ ಇಲ್ಲಿ ಏನಾಗೈತೆ ಅಂದ್ರೆ ರೀ, ಇದ
ಈಗ ಇದನ್ನ ಸ್ಥಳಾಂತರ ಮಾಡೋದು ಅಂತಂದ್ರೆ ಈ 3000 ಎಕರೆನು
ಸ್ಥಳಾಂತರ ಇಲ್ಲ ಸರ್, ಸ್ಥಳಾಂತರ ಅಂತ ಬತ್ತಾರ. ಟೋಟಲ್ ಇದೇನು ಊರು ಐತಲ್ರಿ, ಟೋಟಲ್ 10 ಎಕರೆ ಮಾತ್ರ ಬೇಕಾಕತ್ರಿ. ಒಂದು 10ರಿಂದ 15 ಎಕರೆ ಸರ್ಕಾರ ಕೊಟ್ಟಿದ್ದ ಆ ಥರ ಸ್ಥಳಾಂತರಕ್ಕೆ ಅವಕಾಶ ಆಕತ್ರಿ. ಬರ್ತಾರ,
ಅಂದ್ರೆ ಈಗ ನಿಮ್ಮನ್ನ ನೀವು ಬೇರೆ ಕಡೆ ಹೋಗಕ್ ರೆಡಿ ಇಲ್ಲ, ನಿಮ್ಗೆ ಮಿರ್ಜಿ ಒಳಗಡೆನೆ ಬೇಕು,
ಯಾರೂ ಹೋಗಂಗಿಲ್ಲ ಸರ್. ಮಿರ್ಜಿ ಒಳಗೆ ಏನು ಸಮಸ್ಯೆ ಐತಂದ್ರೆ, ಮೂಲ ಸಮಸ್ಯೆ ಹೇಳ್ಬೇಕಂದ್ರೆ ಇಲ್ಲಿ ಏನಾಗೈತೆ ಅಂದ್ರೆ ಪ್ರತಿಯೊಬ್ಬರು 1 ಎಕರೆ 2 ಎಕರೆ 3 ಎಕರೆ ಸಣ್ಣ ಪುಟ್ಟ ಜಮೀನಾಸ್ತರದಾರ್ರಿ. ಇಲ್ಲಿ ಚಿಕ್ಕ ಹಿಡುವಳಿದಾರ ಅದಾರ.
ಚಿಕ್ಕ ಹಿಡುವಳಿದಾರದ
ಅವ್ರು ಏನು ಮಾಡ್ತಾರಂದ್ರ ಈಗ ಎಲ್ಲೋ ಲೋಕಾಪುರದಾಗ 1 ಎಕರೆ ನಿಮ್ಗೆ ಪ್ಲಾಟ್ ಕೊಡ್ತನು, ಮುಗುಳು ಕೊಡ್ದಾಗ ಒಂದು ಪ್ಲಾಟ್ ಕೊಡ್ತನು, ಅಧಿಕಾರಿ ವರ್ಗದವ್ರು ಬರ್ತಾರೋ ಆ ಟೈಪ್ ಹೇಳಿ ಹೋಗ್ತಾರ್ರಿ. ಇಲ್ಲಿ ಮೊನ್ನೆ ಆಯುಕ್ತರು ಬಂದಿರು, DC ಅವ್ರು ಬಂದಿರು, AC ಅವ್ರು ಬಂದಿರು, ತಹಸೀಲ್ದಾರ್ ಬಂದಿರು. ಪ್ರತಿ ಸಲ ಬಂದಾಗ ಇದನ್ನ ಮಾತು ಹೇಳ್ತಾರ್ರಿ, ಲೋಕಾಪುರ ಕೊಡ್ತನು ಬಿಟ್ರೆ ನಿಮ್ಮದು ಮುಗುಳು ಕೊಡಕ್ಕೆ ಶಿಫ್ಟಿಂಗ್ ಮಾಡ್ತಂತಾರ್ರಿ. ಅಲ್ಲಿ ಶಿಫ್ಟ್ ಮಾಡೋದ್ರಿಂದ ಈ 2 ಎಕರೆಗೆ ಆ ಮುಗುಳು ಕೊಡ್ದಂದ್ರೆ ಪ್ರತಿ ದಿವಸ ಆ ರೈತ ಬಂದು ಹೋಗ್ಬೇಕಾದ್ರೆ ಎಷ್ಟು ತ್ರಾಸ ಆಕತ್ರಿ. ಅದು ಆಗಲ್ದ ಮಾತ. ದಯವಿಟ್ಟು ಮಾನ್ಯ ಇದೇನು ಅಧಿಕಾರಿ ವರ್ಗದವ್ರದಾರಲ್ಲ, ಆ ಹಾರಿಕೆ ಉತ್ತರ ಒಟ್ಟ ಯಾವತ್ತೂ ನಮ್ಮ ಊರಿಗೆ ಕೊಡಾಕ್ ಹೋಗ್ಬೇಡ್ರಿ. ನೀವು ಕೊಡಾವ್ರ ಇದ್ರಿ ಅಂದ್ರೆ ನಮ್ಮ ಊರಾಗನ ಅದು 1 ಕೋಟಿ ಬೀಳ್ತತ್ತು, 10 ಕೋಟಿ ಬೀಳ್ತತ್ತು, ಎಷ್ಟೋ ಬೆಳೆ ಜಮೀನು ಕೊಡಾಕ ನಾಳೆ ನಾಳೆ ನಾವು ರೆಡಿ ಇದ್ದೆವು, ನೀವು ರೊಕ್ಕ ಕೊಡಾಕ ಸಜ್ಜಾಗ್ರಿ. ಅದನ್ನು ಶಾಶ್ವತ ಪರಿಹಾರ ಯಾವತ್ತೂ ಇದು ನೀವು ಹರಕೆ ಉತ್ತರ ಕೊಟ್ಟರೆ ಆಗೋದಿಲ್ಲ, ಅದರಿಂದ ಆಕತ್ರಿ.
ಇಲ್ಲಿ ಹಳ್ಳಿಯಿಂದ ಹಿಡಿದ ದಿಲ್ಲಿ ಮಠ ಪ್ರಧಾನಮಂತ್ರಿ ತನಕನೂ ಎಲ್ಲ ವಿಷಯ ಗೊತ್ತೈತಿ. ಅದು ಸಬ್ ರಿಜಿಸ್ಟರ್ ವ್ಯಾಲ್ಯೂಯೇಷನ್ ಇದು ಅವೈಜ್ಞಾನಿಕ ಐತಿ. ಇದನ್ನು ಕೊಟ್ರೆ ಇಲ್ಲಿ ರೈತರಿಗೆ ತೊಂದರೆ ಆಕತಿ, ಅವ್ರ ಪ್ರಾಪರ್ ಆಕಾರು, ಅದಕ್ಕೆ ಇದು ಅವೈಜ್ಞಾನಿಕ ಐತಿ ಅಂತೇಳಿ ನಾ ಈಗ 10-15 ವರ್ಷದಿಂದ ಬಡ್ದಾಡಕತ್ತೇನೆ. ಈ ಸಬ್ ರಿಜಿಸ್ಟರ್ ವ್ಯಾಲ್ಯೂಯೇಷನ್ ಹಿಡಿಬೇಡ್ರಿ, ಆ್ಯಕ್ಚುಯಲ್ ವ್ಯಾಲ್ಯೂಯೇಷನ್ ಹಿಡಿದ ನೀವು ಕನ್ಸಿಡರ್ ಮಾಡ್ರಿ. ಆ್ಯಕ್ಚುಯಲ್ ವ್ಯಾಲ್ಯೂಯೇಷನ್ ಅಂತ 4 ಪಟ್ಟು ಕೊಡ್ರಿ. ಯಾರು ಬೇಕಾದವ್ರ ರೈತರು ಅವರ ಜಮೀನು ಅಕಸ್ಮಾತ್ ಹೋತು ಅಂತಂದ್ರೆ ಅವ್ರು ಬೇರೆ ಕಡೆ ಹೋಗಿ ಅವರ ಜೀವನ ಮಾಡ್ಬೋದು, ಅನುಕೂಲತೆ ಆಗ್ತೈತಿ ಅಂತೇಳಿ ನಾ ಈಗ 10-15 ವರ್ಷದಿಂದ ನಾ ಇದನ್ನ ಬಡ್ದಾಡಕತ್ತೀನಿ.
ಒಂದು ಅನುಕೂಲತೆ ಇರುತ್ತೆ.
ಮತ್ತು ಎಲ್ಲ ವಕೀಲರಿಗೂ ನಾ ಇದನ್ನ ಹೇಳ್ತೇನೆ, ನೀವು ವಾದ ಮಾಡ್ರಿ, ಇದನ್ನು ಈ ರೀತಿ ವಾದ ಮಾಡ್ರಿ. ನೀವು ರೈತರಿಗೆ ಅದನ್ನು ಜಮೀನಕ್ಕೆ ರೊಕ್ಕ ಇಸದು ಕೊಡುವಾಗ ಇದನ್ನು ವಾದ ಮಾಡಿ ನೀವು ಇಸದು ಕೊಡ್ರಿ ಅಂತೇಳಿ ನಾ ಅದನ್ನ ಹೇಳಾಕ್ತೇನೆ ಅವ್ರಿಗೆ.
ಈಗ ನಿಂತಿದ್ದ ಜಾಗದಲ್ಲೆಲ್ಲ ನೀರು ಬಂದಿತ್ತು ಮೊನ್ನೆ ಲಾಸ್ಟ್ ಟೈಮ್. ಈಗ ನಮ್ಮ ಊರು ಗ್ರಾಮದಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಫ್ಲಡ್ ಆಗೋಣ ಡೆಂಗ್ಯೂ ಅದು ಎಲ್ಲ ಏನಿದೆ, ಒಂದು 50ದಿಂದ 60% ಸಣ್ಣ ಸಣ್ಣ ಚಿಕ್ಕ ಮಕ್ಕಳಿಗೆ ಈಗ ಕೆಮ್ಮು, ಜ್ವರ, ನೆಗಡಿ ಎಲ್ಲ ಪ್ರತಿಯೊಬ್ಬರ ಮನೆಯಲ್ಲೇ ಇದ್ದಾರೆ ಮಕ್ಕಳು, ಅವ್ರಿಗೆ ಸಮಸ್ಯೆ ಆಗ್ತಾ ಉಂಟು. ಇದು ಸಮಸ್ಯೆ ಆಗಬಾರ್ದು ಅಂತೇಳಿ ನಾವು ಬೇರೆ ಕಡೆ ಎಲ್ಲ ಸ್ಥಳಾಂತರ ಅಂತ ಹೇಳ್ತಾರೆ. ಈಗ ಲಾಸ್ಟ್ ಟೈಮ್ 2019ರಲ್ಲಿ ಆದಾಗ ನಾವು ಮುಗುಳ್ಕೋಡು ಕೊಡ್ತೀವಿ, ಲೋಕಾಪುರ ಕೊಡ್ತೀವಿ, ಬೇರೆ ಬೇರೆ ಎಲ್ಲ ಊರು ಹೇಳಿದರು. ನಾವು ಬೇರೆ ಬೇರೆ ಊರಿಗೆ ಹೋಗೋದಾದರೆ ಇವ್ರು ಗೌರ್ಮೆಂಟ್ನವ್ರು ಕೇಳಬೇಕಂತೇನಿಲ್ಲಲ್ಲ, ನಮ್ಮ ಹತ್ರ ಎಲ್ಲಾದರೂ ಬಾಡಿಗೆ ಮಾಡಿ ಇರ್ಬೋದಲ್ಲ ನಾವು, ಇವ್ರು ಕೇಳಬೇಕಂತ ಅವಶ್ಯಕತೆಯೇ ಇಲ್ಲ ನಮಗೆ. ನಮಗೆ ನಮ್ಮ ಊರು ಉಳಿಬೇಕಂತ ಹೇಳಿದರೆ ನಮ್ಮ ಊರಲ್ಲೇ ಈಗ ಹೇಳಿದರು ನಮ್ಮ ಗ್ರಾಮಸ್ಥರು ಒಂದು 50 ಲಕ್ಷನೋ 60 ಲಕ್ಷ ಕೊಟ್ಟರೆ ಕೊಡಲಿಕ್ಕೆ ರೆಡಿ ಇದ್ದೇನೆ ಅಂತೇಳಿ. ಸರ್ಕಾರ ಅದನ್ನು ಮನಸ್ಸು ಮಾಡಿದರೆ ಆಗ್ತದೆ, ಅದೇ ಅದಕ್ಕೆ ಮನಸ್ಸು ಮಾಡ್ತಾ ಇಲ್ಲ ಅಂತೇಳಿ ನಮ್ಮದು ಒಂದು ಕ್ವಶನ್. ಯಾವುದಕ್ಕೆ ಸರ್ಕಾರಕ್ಕೇನೆ ಕ್ವಶನ್ ಆಗತ್ತಾ ಇಲ್ಲ ಒಂದೇ ಹೇಳ್ಬೇಕು ಅವರು. ಸುಮ್ಮನೆ ಅಧಿಕಾರವ್ರಿಗೆ ಬರೋದು, 4 ದಿನ ಬರೋದು. ಯಾಕಂದರೆ ಇಲ್ಲಿ ಸಮಸ್ಯೆ ಎಷ್ಟು ಆಗ್ತದೆ ಅಂದರೆ ಈಗ ಹೇಳಿದರು ಅಲ್ಲಿ ದನ ಕರ ಬಿಚ್ಕೊಂಡು ಹೋಗ್ಲಿಕ್ಕೆ 2019ರಲ್ಲಿ ಸಾಮಾನು ತೊಗೊಂಡು ಹೋಗ್ಲಿಕ್ಕೆ ಆಗಲಿಲ್ಲ, ಯಾಕಂದರೆ ಅಷ್ಟು ಸ್ಪೀಡ್ ಎಲ್ಲ ಇತ್ತು. ಮತ್ತು ಪ್ರತಿ ವರ್ಷ ಹೀಗೆ ಆದರೆ ಒಂದು ವರ್ಷ ಸಾಮಾನು ಹೋಯ್ತು, ಒಂದು ವರ್ಷ ದನ ಕರುಗಳು ಬೀಳೋದು, ಎಷ್ಟೋ ಸಮಸ್ಯೆ ಆದರೆ ಈಗ ಒಂದು ಎಮ್ಮೆ ತೊಗೋಬೇಕಾದ್ರೆ ಒಂದು ಮಿನಿಮಮ್ ಒಂದು 50-60 ಸಾವಿರ ರೂಪಾಯಿ ಬೇಕು, ಗೊತ್ತಾಯ್ತಲ್ಲ. ಈಗ ದಿನ ಸಂಬಳಕ್ಕೆ ನಾವು 300 ರೂಪಾಯಿ 400 ರೂಪಾಯಿ ದುಡಿಬೇಕಾದ್ರೆ ಕಷ್ಟ, ಹೊಟ್ಟೆ ತುಂಬ್ಕೋಬೇಕಾದ್ರೆ ಕಷ್ಟ. ಈಗ ಒಂದು ಎಮ್ಮೆ ಹೋದರೆ ಒಂದು 50-60 ಸಾವಿರ ರೂಪಾಯಿ ಒಟ್ಟು ಮಾಡಬೇಕಾದ್ರೆ ಎಷ್ಟು ದಿನ ಹೋಗ್ತದೆ? ಯಾಕೆ ಸರ್ಕಾರ ಇದಕ್ಕೆ ಇದು ನೋಡ್ತಾ ಇಲ್ಲ ನಮ್ಮ ಕಡೆ ಅಂತೇಳಿ ನಮ್ಮದೊಂದು ಕ್ವಶನ್. ಆಗತ್ತಂದರೆ ಆಗತ್ತಂತೇಳಿ, ಇಲ್ಲ ಅಂದರೆ ನೀವು ಇಲ್ಲೇ ಏನಾದರೂ ನಾವು ಗ್ರಾಮಸ್ಥರು ಇದು ಮಾಡಿ
ನಾವು ದುಡ್ಡು ತಿನ್ನಕ್ಕೂ ಇಲ್ಲ, ಸರ್ಕಾರನ ನಿರೀಕ್ಷೆ ಮಾಡಂಗಿಲ್ಲ.
ನೀಡೋಕ್ಕಿಲ್ಲ, ಹಂಗಾಗಿಬಿಟ್ಟಿದೆ ಸರ್. ಈಗ ಲಾಸ್ಟ್ ಟೈಮು ಅಧಿಕಾರವರೆಗೆ ಬಂದಾಗ ನಾನೇ ಕ್ವಶನ್ ಕೇಳಿದ್ದೀನಿ, ಯಾರು DC ಅವ್ರಿಗೇ ಕೇಳಿದ್ದೀನಿ. ಪ್ರವಾಹ ಬಂದಾಗ ಕಾಳಜಿ, ಅದು ಗಂಜಿ ಕೇಂದ್ರ ಒಂದು ಕಾಳಜಿ ಕೇಂದ್ರ ಅಂತ ಮಾಡಿದ್ರು ಒಂದು 4 ದಿನ. ಏನೋ ಅವ್ರಿಗೆ ಸ್ವಲ್ಪ ಅನ್ನ ಸಾರು ಅದು ಇದು ಕೊಟ್ಟು ಆ ದನಗಳಿಗೆ ಸ್ವಲ್ಪ ಜಾನುವಾರುಗಳಿಗೆ ಮೇವಿನ ವ್ಯವಸ್ಥೆ ಮಾಡಂತ ನಾನೇ ಹೇಳಿದ್ದು. ಯಾಕಂದರೆ ಈಗ ಜನರು ಇಲ್ಲಿಲ್ಲ ಅಂದರೆ ಬೇರೆ ಕಡೆ ಹೋಗಿ ಹೋಟೆಲ್ ಗಿಟೆಲ್ ಹೋಗಿ ತಿಂದು ಬರ್ತಾರೆ. ದನಗಳು ಜಾನುವಾರುಗಳಿಗೆ ಮೇವು ಇರೋದಿಲ್ಲ, ಅದು ವ್ಯವಸ್ಥೆ ಮಾಡಂತೇಳಿ ನಾನೇ ಕೇಳಿದ್ದು ಖುದ್ದಾಗಿ. ಬೇಕಾದರೆ DC ಅವ್ರಿಗೂ ನಾನು ಹೇಳಿದ್ದೀನಿ, ಏನಾದರೂ ಇದನ್ನು ನಮ್ಮದು ಒಂದೇ ಕ್ವಶನ್ ನೋಡಿ ಸರ್, ಮತ್ತೊಂದು ಏನಿಲ್ಲ. ಇದು ಮಾಡ್ಲಿಕ್ಕೆ ಆಗತ್ತಾ ಇಲ್ಲ? ಯಾಕಂದರೆ ಮಾಡ್ತೀನಿ ಅಂತ ಹೇಳಿದರೆ ನಮ್ಮ ಊರಿನ ಗ್ರಾಮಸ್ಥರು ಜಮೀನು ಕೊಡಲಿಕ್ಕೆ ರೆಡಿ ಇದ್ದಾರೆ ಅಂತ ಹೇಳಿದರು. ಯಾಕಂದರೆ ಅವರಿಗೆ ಯೋಗ್ಯವಾದಂಥ ಬೆಲೆ ಸಿಕ್ಕರೆ ಮಾತ್ರ ಕೊಡೋರು ಅವರು. ಮತ್ತು ಇವರು ಒಟ್ರಾಶಿ 5 ಲಕ್ಷ ಕೊಡ್ತೀನಿ, 2 ಲಕ್ಷ ಕೊಡ್ತೀನಿ,
ಅಲ್ಲ, ಇವರು ಅಂತಲ್ಲ, ಅಲ್ಲ ನಿಮ್ ಊರವ್ರು ಮಾತ್ರ ಅಲ್ಲ, ಎಲ್ಲೋದ್ರು ಅಷ್ಟೇ. ನಮಗೆ ಯೋಗ್ಯವಾದಂತ ಬೆಲೆ ಮಾರ್ಕೆಟ್ ರೇಟ್ ಸಿಕ್ಕರೆ ತಾನೇ ಕೊಡೋದು. ಅಲ್ಲ ಅಲ್ಲ ಅಲ್ಲ, ಸುಮ್ನೆ ಕೊಟ್ಟು ಹೋಗಕ್ಕಾಗತ್ತಾ?
ಈಗ ಎಲ್ಲಿಯಾದರೂ ಅಂತ ಹೇಳಿದರೆ ನಾವು ಎಲ್ಲಿಯಾದರೂ ಅಂತ ಹೋಗ್ಲಿದ್ರೆ ನಾವು ಹೋಗ್ಲಿಕ್ಕೆ ರೆಡಿ ಇಲ್ಲ. ಯಾಕೆ ರೆಡಿ ಇಲ್ಲ ಅಂದರೆ ನಮ್ಮೂರು ಉಳಿಬೇಕಂದ್ರೆ ನಮ್ಮೂರಲ್ಲಿ ಹಾಕ್ಬೇಕಲ್ಲ. ಇಲ್ಲೇ ಏನಾದರೂ ಸ್ವಲ್ಪ 1 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಇಡೀ ಗ್ರಾಮನ ಸ್ಥಳಾಂತರ ಮಾಡಿದರೆ ಕೊಡ್ಬೋದು. ಇವರು ಅದು ಬಿಟ್ಟು ಲೋಕಾಪುರಕ್ಕೆ ಬಾ, ಬಾಗಲಕೋಟೆಗೆ ಬಾ, ಅಲ್ಲಿ ಬಾ, ಇಲ್ಲಿ ಬಾ ಅಂತ ಹೇಳಿದ್ರೆ ನಮಗೆ ಹೇಗೆ ಆಗುತ್ತೆ? ರೈತರ ಬೆನ್ನೆಲುಬು ಯಾರಿಲ್ಲ, ಸುಮ್ಮನೆ ಅಡ್ವರ್ಟೈಸ್ಮೆಂಟ್ ಕೊಡೋದು, ಅಡ್ವರ್ಟೈಸ್ಮೆಂಟಾಗಿ ಆಗಿಬಿಟ್ಟಿದೆ. ಸರ್ಕಾರ ಇದೆ ಅಂತೇಳಿ ಯಾವುದು ಸರ್ಕಾರ ಕೊಡಲಿಕ್ಕೆ ರೆಡಿ ಇಲ್ಲ.
ಇಲ್ಲಿ ಹಳದಾಗ ಹೋಗೋದು ಹೋಗೋದ್ರಿ, ಏ ನಿಮ್ದು ಮುನಿಗೈತೆ ಅನ್ನೋದು ರೀ, ಬರ್ಕೊಳ್ಳೋದು ರೀ, ಸುಮ್ಮನೆ ನಾಮಕ ವಸ್ತು ನಮಗೆ ಸಮಾಧಾನ ಮಾಡೋದು ರೀ.
ಎಲ್ಲ ಬರ್ಕೊಂಡು ಹೋಗ್ತಾರೆ ಸರ್.
ಅವನ್ನೆಲ್ಲ ಇಲ್ಲೆಲ್ಲ ಹಳದಾಗ ಹೋಗೋದು ಹೋಗಿಬಿಡ್ತಾರೆ. ಹಿಂದೆ ಬರ್ತಾವೆ, ನಾಳೆ ಬರ್ತಾವೆ, ಏನೇನು ಪರಿಹಾರ ಸಿಕ್ಕೇ ಇಲ್ಲ.
ಏನು ಪರಿಹಾರ ಬಂದ್ ನೋಡ್ಕೊಂಡು ಹೋಗ್ತಾರೆ, ಬರ್ಕೊಂಡು ಹೋಗ್ತಾರೆ.
ಮಿರ್ಜಿ ಗ್ರಾಮ ಹಾಂ ಬರ್ಕೊಂಡು ಹೋಗ್ತಾರೆ, ಆಗಾರ ಸಮಾಧಾನ ಮಾಡ್ತಾರೆ,
ಇದು ಮಿರ್ಜಿ ಗ್ರಾಮಸ್ಥರ ಮಾತು. 30 ವರ್ಷಗಳಿಂದ ನೆರೆ ಪ್ರವಾಹಕ್ಕೆ ತುತ್ತಾಗಿ ಇಲ್ಲಿರುವಂತಹ ಜನರು ಪರದಾಡ್ತಾ ಇದ್ದಾರೆ.
ಏನೂ ಪರಿಹಾರ ಸಿಕ್ಕೇ ಇಲ್ಲ ರೀ.
ಪ್ರತಿ ಮಳೆಗಾಲದಲ್ಲೂ ಕೂಡ ಘಟಪ್ರಭಾ ನದಿ ಉಕ್ಕಿ ಹರಿದು ಈ ಊರಿಗೆ ನೀರು ನುಗ್ಗಿ ಅವಾಂತರ ಸೃಷ್ಟಿ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ಗಂಜಿ ಕೇಂದ್ರಗಳನ್ನ, ಕಾಳಜಿ ಕೇಂದ್ರಗಳಲ್ಲಿ ಜೀವನ ಮಾಡುವಂತ ಪರಿಸ್ಥಿತಿಯಲ್ಲಿ ಮಿರ್ಜಿ ಗ್ರಾಮಸ್ಥರು ಇರುವಂತದ್ದು. ಆದಷ್ಟು ಬೇಗ ನಮ್ಮ ಊರನ್ನ ಇದೇ ಊರಿನ ವ್ಯಾಪ್ತಿಯಲ್ಲಿ ಮತ್ತೊಂದು ಕಡೆಗೆ ಸ್ಥಳಾಂತರ ಮಾಡಬೇಕು ಅನ್ನುವಂಥದ್ದು ಇಲ್ಲಿರುವಂತಹ ಗ್ರಾಮಸ್ಥರ ಬೇಡಿಕೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.